ಆಟಗಳ
ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು ಒಂದು.
ಮುಂದಿನ ಆಟ. ಮುಂದಿನ ಆಟ. ನಮ್ಮ ಮಕ್ಕಳು ಅದನ್ನ ಅಲ್ಪ ಸ್ವಲ್ಪನಾದ್ರೂ ಇನ್ ಮುಂದೆನಾದ್ರೂ ನಾವು ನಮ್ಮ ಮಕ್ಕಳಿಗೆ ಇದನ್ನ ಆಟ ಆಡೋದನ್ನ ಅಭ್ಯಾಸ ಮಾಡೋಣ.
ನಾವು ಯಾರ್ಯಾರು ಈ ಕ್ರೀಡೆ ಆಡಿದ್ದೀವಿ ಅಂತ ಕೈ ಎತ್ಬೋದು ನೋಡೋಣ.
ತಾನೇ ಉಳಿಯುತ್ತೆ ಅನ್ನುವಂಥದ್ದು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಕನ್ನಡ ರಾಜ್ಯೋತ್ಸವವನ್ನು ನೀವು ಕರ್ನಾಟಕ ರಾಜ್ಯೋತ್ಸವ ಅಂತ ಮಾಡ್ತಾ ಇದ್ದೀರಿ ಅಂತ ಹೇಳಿ ಅಂತ ಒಬ್ಬರು ಇತಿಹಾಸಕಾರರು ನಾನೊಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿದ್ದಾಗ ಅವರು ಕೊಟ್ಟಂತಹ ಮಾತು ಏನು ಅಂತ ಹೇಳಿದ್ರೆ, ಕನ್ನಡ ರಾಜ್ಯೋತ್ಸವ ಅಲ್ಲ ಇದು, ಕರ್ನಾಟಕ ರಾಜ್ಯೋತ್ಸವ. ಯಾಕೆ ಅಂತ ಹೇಳಿದ್ರೆ, ಕನ್ನಡ 2000 ವರ್ಷಗಳ ಇತಿಹಾಸ ಇದೆ, ಅವತ್ತೇ ಕನ್ನಡ ಇದೆ. ಹಾಗಂದ್ಮೇಲೆ ನೀವು ಕನ್ನಡ ರಾಜ್ಯೋತ್ಸವ ಅವರು ನೀವೆಲ್ಲ ನೋಡಿದ ತಕ್ಷಣ ಇಲ್ಲಿ ಹಳಬರು ಬೇಗನೆ ಬಂದವರು ವಿಶ್ ಮಾಡ್ತಾ ಇದ್ದೀರಿ. ಯಾಕೆ ಅಂತ ಹೇಳಿದ್ರೆ, ಕೀಲು ಮತ್ತು ಮೂಳೆ ತಜ್ಞರು, ಅತ್ಯಂತ ಪ್ರಖ್ಯಾತಿ ಇರ್ತಕ್ಕಂಥವ್ರು. ಇವತ್ತು ಮಾಡಿಕೊಡೋದ್ರ ಮೂಲಕ
ಒಂದು ತಪಾಸಣಾ ಶಿಬಿರಕ್ಕೆ ಸ್ವಾಗತ. ಮೊದಲನೇ ನಮ್ಮ ಹತ್ರ ಬಂದ್ರೆ, ನಮ್ಮ ಎಲ್ಲರ ಅನುಭವದ ಪ್ರಕಾರ ನಾವು 90% ನಿಮಗೆ ಆರೋಗ್ಯ ಕೊಡಬಹುದು. ಇನ್ನು 10% ದೈವ ಇಚ್ಛೆ. ಅದು ಆರೋಗ್ಯ ಸಚಿವರಿಗೂ ಗೊತ್ತು ಅಂತ ಅಂದ್ಕೊಳ್ತೇನೆ. ಇವತ್ತಿನ ಶಿಬಿರದಲ್ಲಿ ನಾವು ಮೂರು ವಿಭಾಗದಿಂದ ತಜ್ಞ ವೈದ್ಯರುಗಳು ಬಂದಿರ್ತೇವೆ. ಡಾಕ್ಟರ್ ಶ್ರೀನಿವಾಸ್ ಸೋಮಯಾಜಿ ಅವರು, ಕಾಯ ಚಿಕಿತ್ಸಾ ವಿಭಾಗ ಅಂದರೆ ಜನರಲ್ ಮೆಡಿಸಿನ್ ವಿಭಾಗದ ಮುಖ್ಯಸ್ಥರಾಗಿರ್ತಾರೆ. ಅವರು ಜನರಲ್ ಮೆಡಿಸಿನ್.
ಅಥವಾ ಕಾಯ ಚಿಕಿತ್ಸಾ ವಿಭಾಗದಿಂದ ಈ ಚಿಕಿತ್ಸೆ ಇದೆ. ಕಣ್ಣು, ಕಿವಿ, ಮೂಗು, ಗಂಟಲು, ನಿಮ್ಮ BP, sugar ಎಲ್ಲದು. ಆಯುರ್ವೇದ ಅಂತಂದ್ರೆ ಯಾವುದೋ ಒಂದು ಮೂಲೆಯಲ್ಲಿ ಕೊಡುವಂತಹ ಒಂದು ನಾಟಿ ವೈದ್ಯ ಪದ್ಧತಿ ಅಲ್ಲ. ಇದು ಒಂದು ವೈಜ್ಞಾನಿಕವಾದ ಒಂದು ಆರೋಗ್ಯ ಮತ್ತು
ಈ ಒಂದು ಪರಿಷತ್ತಿನ ಈ ಸಂಘದ ಅಧ್ಯಕ್ಷರು ಕೂಡ ಆಗಿರ್ತಕ್ಕಂಥ ಯಶವಂತಪುರ ಸಂಘದ ಎಲ್ಲ ಪದಾಧಿಕಾರಿಗಳೇ ಹಾಗೂ ಮತ್ತೊಬ್ಬರು ನಮ್ಮ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರು, ಈ ಒಂದು ಮಾಡಿದಂಥ ನಮ್ಮ ದೈನಂದಿನ ಜೀವನದಲ್ಲಿ ನಾವು ಈ ಹೊಸ ಟೆಕ್ನಾಲಜಿ ಎಲ್ಲ ಬಂದಮೇಲೆ, ಡಿಜಿಟಲ್ ಟೆಕ್ನಾಲಜಿ ಎಲ್ಲ ಬಂದಮೇಲೆ ಯಾವ ರೀತಿಯಾಗಿ ಅದು ನಮ್ಮ ಜೀವನದ ಮೇಲೆ ಒಂದು ಪ್ರಭಾವ ಬೀರ್ತಾ ಇದೆ ಅಂತ ತೋರಿಸುವಂಥದ್ದು ಬಹಳ ಚೆನ್ನಾಗಿ ತೋರಿಸುತ್ತೆ. ಹಿಂದಿನ ಒಂದು ಏನು ಮಕ್ಕಳು ಅವಾಗ ಈ ಮೊಬೈಲು ಮತ್ತು ಡಿಜಿಟಲ್ ಟೆಕ್ನಾಲಜಿ ಇರಲಿಲ್ಲ. ಅವಾಗ ಆಡುವ ಮುಖಾಂತರ ಒಂದು ರೀತಿ ಪರಸ್ಪರ ಒಂದು ಜೊತೆಯಲ್ಲಿ ಸೇರಿ ಒಂದು ಆನಂದವನ್ನು ಪಡ್ಕೊಳ್ತಕ್ಕಂಥದ್ದು ಮತ್ತು ಅದ್ರ ಜೊತೆಯಲ್ಲಿ ದೈಹಿಕ ಚಟುವಟಿಕೆ ಕೂಡ ಇರ್ತದೆ. ಮತ್ತೆ ಒಂದು ರೀತಿ ಮಾನಸಿಕವಾದಂಥ ಒಂದು ಅದಕ್ಕೆ ಒಂದು ಆ ಚಟುವಟಿಕೆ ಕೂಡ ಇರುವಂಥದ್ದಕ್ಕೆ ಅವಕಾಶ ಆಗ್ತದೆ. ಅಂದ್ರೆ ಒಂದು ಸಮಗ್ರವಾದಂಥ ಬೆಳವಣಿಗೆ ಗೊತ್ತಿಲ್ಲದೇನೆ ಆಗುವಂಥದ್ದು. ಅದು ಯಾರು ಕೂಡ ಪೂರ್ವ ಯೋಜಿತವಾಗಿ ಈ ತರ ಆಗ್ಬೇಕು ಅಂತ ಅದು ಆಗುವಂಥದ್ದು. ಇವತ್ತು ಈ ಡಿಜಿಟಲ್ ಟೆಕ್ನಾಲಜಿ ಬಂದ ಮೇಲೆ ಖಂಡಿತ ಅದರ ಪ್ರಯೋಜನ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಇವತ್ತು ಸೋಷಿಯಲ್ ನಮ್ಮ ಕಾಲದಲ್ಲಿದ್ದಂಥವ್ರು ಅವಾಗ ನಮ್ಗಿಂತ ಹಿಂದಿನ ಕಾಲ ಚೆನ್ನಾಗಿತ್ತು ಅಂತ ಹೇಳ್ತಾರೆ, ಹಿಂದಿನ ಕಾಲದಲ್ಲಿರೋದು ಅದಕ್ಕಿಂತ ಹಿಂದಿನ ಕಾಲ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅದು ಸಹಜ, ಯಾಕಂದ್ರೆ ಬದಲಾವಣೆ ಆಗ್ಲೇಬೇಕು, ಬದಲಾವಣೆ ನಿಲ್ಸಕ್ಕಾಗಲ್ಲ. ಆದ್ರೆ ಬದಲಾವಣೆಯನ್ನ ನಾವು ಅದರ ಬಗ್ಗೆ ಏನಾದರೂ ಒಂದು ಕ್ರಮ ತಗೊಳ್ತಕ್ಕಂಥ ಅವಶ್ಯಕತೆ ಕೂಡ ಇದೆ. ಇವತ್ತು ಆಸ್ಟ್ರೇಲಿಯಾ ದೇಶದಲ್ಲಿ ಅವರೊಂದು ನೋಡಿ ಅಮ್ಮ, ಬೇರೆ ಏನಾದ್ರು ಬೇಕಾ ಇನ್ಸ್ಟ್ರೂಮೆಂಟು? 3 ವರ್ಷ, 3-4 ವರ್ಷ ಆಯ್ತಲ್ಲ.